Hi, welcome back friends. So ಇವತ್ತು ಹತ್ತೊಂಬತ್ತನೇ ತಾರೀಕು ನೈನ್ಟೀನ್ ಡೇಟು. ನೀನಾದೇನ ಏನಾಗುತ್ತೆ ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಇವನು ವಿಕ್ರಮು ವೇದಾಗೋಸ್ಕರ ಲವ್ ಲೆ ಅವ್ರ ತಮ್ಮಂದ್ರೆ ಹೇಳ್ತಾರಲ್ವ, ನೀನು ನಾಳೆ ಅಷ್ಟೊತ್ತಿಗೆ ಪ್ರಪೋಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಲವ್ ಲೆಟ್ರ್ ಬರೀತಾ ಇರ್ತಾನೆ. ಸೊ ಯಾವುದು ಚೆನ್ನಾಗಿ ಬರೋದಿಲ್ವೋ ಅದೆಲ್ಲ ಪೇಪರ್ ಹರಿದು ಹರಿದು ಎಸಿತಾ ಇರ್ತಾನೆ. ಸೊ ಮತ್ತೆ ಬರೀತಾನೆ, ಮತ್ತೆ ಚೆನ್ನಾಗಿ ಬಂದಿಲ್ಲ ಅಂದರೆ ಹರಿದು ಹರಿದು ಬಿಸಾಕ್ತಾನೆ. ಸೊ ಮತ್ತೆ ಹಾಗೆ ಬರೀತಾ, ಇಲ್ಲ ನಿನ್ನ ಕೈಲಾಗುತ್ತೆ ವಿಕ್ರಮ್, ಚೆನ್ನಾಗಿ ಬರೀ, ಆಗುತ್ತೆ, you can do it ಅಂತೆಲ್ಲ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಹೇಳ್ಕೊಂಡು ಬರೀತಾ ಇರ್ತಾನೆ. ಹೇಳ್ಕೊಂಡು ಬರೀತಾನೆ ಬರೀತಾನೆ ಬರೀತಾನೆ. ಚೆನ್ನಾಗಿ ಕೊನೆಗೊಂದು ಚೆನ್ನಾಗಿ ಬರುತ್ತೆ. ಆಮೇಲೆ ಚೆನ್ನಾಗಿ ಬ ಹಾಗೆ ಬರೀತಾನೆ. ಬರೆದು ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಬರೀತಾ ಇರ್ತಾನೆ. ಕೊನೆಗೊಂದು ಲವ್ ಲೆಟ್ರ್ ಪ್ರಿಪೇರ್ ಮಾಡ್ತಾನೆ, ಬರೀತಾನೆ. ಬರೆದ್ಬಿಟ್ಟು, ವಾವ್, ನಾನು ಲವ್ ಲೆಟ್ರ್ ಓದ್ತಾ ಇದ್ದರೆ ನನಗೇ ನನ್ನ ಮೇಲೆ ನನಗೇ ಲವ್ ಬರ್ತಾಯಿದೆ ಅಂದರೆ ಇನ್ನು ವೇದಾಗೆ ಬರೋದಿಲ್ವಾ, ಬಂದೇ ಬರುತ್ತೆ ಅಂಥೇಳ್ಬಿಟ್ಟು ಇಷ್ಟು ಅಷ್ಟು ಚೆನ್ನಾಗಿ ಬರೆದಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಸೊ ಕೊನೆಗೆ ಅದಕ್ಕೊಂದು ಮುತ್ತು ಕೊಡ್ತಾನೆ. ಅಷ್ಟು ಚೆನ್ನಾಗಂತೂ ಒಟ್ಟಿನಲ್ಲಿ ಪ್ರಪೋಸ್ ಮಾಡೋದಕ್ಕೆ, ವೇದಾಗೆ ಪ್ರಪೋಸ್ ಮಾಡೋದಕ್ಕೆ ಒಂದೊಳ್ಳೆ ಲವ್ ಲೆಟ್ರನ್ನ ಬರೆದ, ಅದನ್ನ ಓದಿದ, ಚೆನ್ನಾಗಿದೆ ಅಂತ ಜೇಬಲ್ಲಿ ಇಟ್ಕೊಂಡು ಇಟ್ಕೊಂಡು ಹೊರ್ಟು ಹೋಗಿ ಅದೇ ಇಷ್ಟಂತೂ ಬರ್ದ. ಇವಾಗ ಮುಂದಿನ ಮುಂದೆ ಹೇಳ್ತೀನಿ. ಸೊ ಇನ್ನು ಈ ಕಡೆ ಲವ್ ಲೆಟ್ರ್ ಬರೆಯೋದು, ವಿಕ್ರಮ್ದು ಲವ್ ಲೆಟ್ರ್ ಬರೆಯೋದು ಮುಗೀತು. ಇನ್ನು ಈ ಕಡೆ ಯಾರು ದೇವಕಿ, ದೇವಕಿ ಬಂದುಬಿಟ್ಟು ಯಾರವನು ಪೊಲೀಸ್ ಪೊಲೀಸು ಇದ್ದಾನಲ್ಲ, ವೇದನ ಮದುವೆ ಆಗ್ತೀನಿ ಅಂತ ಹೇಳಿರೋ ಹುಡುಗ, ಅವನಿಗೆ ಹೇಳಿರ್ತಾಳಲ್ಲ, ಇನ್ನು ನಿನಗೆ ಯಾವತ್ತು ಸತ್ತರೂ ನಿನ್ನ ಜೊತೆ ನಿಂದು ವೇದಂದು ಮದುವೆ ಆಗಲ್ಲ, ಆಗಕ್ಕೆ ವಿಕ್ರಮ್ ಬಿಡೋದು ಇಲ್ಲ. ವಿಕ್ರಮ್ ಯಾವಾಗ ವೇದನ ಜೊತೆ ಇರ್ತಾನೋ, ವೇದ ಯಾವಾಗ ವಿಕ್ರಮ್ ವಿಕ್ರಮ್ ಜೊತೆ ಇರ್ತಾನೋ ಅಲ್ಲಿವರೆಗೂ ನೀನು ವೇದ ಒಂದಾಗಕ್ಕೆ ಸಾಧ್ಯನೇ ಇಲ್ಲ, ಆಗೋದು ಇಲ್ಲ, ಆಗಕ್ಕೆ ವಿಕ್ರಮ್ ಬಿಡೋದು ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಿರ್ ಹೇಳಿರ್ತಾಳೆ ಒಂದು ಟೈಮು. ಅದೇ ಅವನ ತಲೆಯಲ್ಲಿ ಕೊರಿತಾ ಇರುತ್ತೆ, ಅದನ್ನೇ ಮನೇಲಿ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡಿರ್ತಾನೆ. ತಕ್ಷಣ ವೇ ವೇದಾಗೆ ಕಾಲ್ ಮಾಡ್ತಾನೆ, ಎಲ್ಲಿದ್ದೀಯಾ ವೇದ ಅಂತೇಳಿ. ಮನೆಯಲ್ಲಿದ್ದೀನಿ ಅಂತ. ಅವಳು ರೆಡಿ ಆಗ್ತಾ ಆಗ್ತಾನೆ ಕಾಲ್ ರಿಸೀವ್ ಮಾಡ್ತಾಳೆ. ನಿನ್ನೆ ಎಲ್ಲೋಗಿದ್ದೆ ವೇದ, ನಾನು ಎಷ್ಟು ಫೋನ್ ಮಾಡಿದೆ ಪಿಕ್ ಮಾಡಿಲ್ಲ, ಮತ್ತು ನಾನು ನಿನ್ನ ಅಂಗಡಿಗೂ ಬಂದಿದ್ದೆ, ನೀನು ಇರಲಿಲ್ಲ ಅಲ್ಲಿ ಅಂತ. ಇಲ್ಲ, ನಾನು ಆಶ್ರಮಕ್ಕೆ ಹೋಗಿದ್ದೆ ವಿಕ್ರಮ್ ಜೊತೆ. ಆವಾಗ ಅವನಿಗೆ ಉರಿದೋಗ್ಬಿಡುತ್ತೆ, ಆ ವಿಕ್ರಮ್ ಜೊತೆ ಹೋಗಿದ್ದ, ನಾನು ಎಷ್ಟು ಸಲ ಹೇಳಿದ್ದೀನಿ ನಿನಗೆ ವಿಕ್ರಮ್ ಜೊತೆ ಸೇರಬೇಡ ಅಂತ, ಅವನು ರೌಡಿ ಅಂತೆಲ್ಲ ಬೈತಾನೆ ಅವನ ಬಗ್ಗೆ.
ಇವಳಿಗೆ ಸಿಟ್ಟು ಬರುತ್ತೆ ನೋಡಿ, ಯಾರು ಏನಂತಾರೆ ಯಾರು ಏನು ಅನ್ಕೋತಾರೆ ನನಗೆ ಬೇಕಾಗಿಲ್ಲ, ನನಗೆ ವಿಕ್ರಮ್ ಒಳ್ಳೆಯವನು, ಅವನು ಯಾವತ್ತೂ ಒಂದು ತಪ್ಪು ಮಾಡಿರೋದಕ್ಕೆ ಪ್ರತಿ ಟೈಮ್ ಎಲ್ಲ ಅದೇ ಅಂದ್ಕೊಳ್ಳೋದು ತಪ್ಪು, ಎಲ್ಲ ಜನ ಅದೇ ಥರ ಮಾಡೋದು. ಸೊ ನನಗೇನು ಅನಿಸುತ್ತೆ ನಾನು ಅದನ್ನು ಮಾಡೋದು, ಇನ್ನೊಬ್ರು ಹೇಳಿದ್ದು ನಾನು ಮಾಡೋದಿಲ್ಲ. ನನ್ನತನನ ನಾನು ಇನ್ನೊಬ್ರಿಗೋಸ್ಕರ ಬಿಡೋಕ್ಕಾಗಲ್ಲ, ನಾನು ಹೆಂಗಿದ್ದೀನೋ ನಾನು ಹಂಗಿರ್ತೀನಿ ಅಂತ ಹೇಳ್ಬಿಟ್ಟು ಇವಳು ಹೇಳ್ತಾಳೆ. ಅವನಿಗೆ ಇವಳು ಹೇಳೋದ್ರ ಮೇಲೆ ಇನ್ನೊಂಚೂರು ಸಿಟ್ಟು ಬರುತ್ತೆ, ಪೊಲೀಸ್ಗೆ ಸಿಟ್ಟು ಬರುತ್ತೆ. ಆದರೂ ಅವನು ಫೋನ್ ಎತ್ತಿ ಬಿಸಾಕೋಷ್ಟು ಕೋಪ ಬರುತ್ತೆ ಅವನಿಗೆ. ಆದರೆ ಏನು ಮಾಡೋಕ್ಕಾಗಲ್ಲ. ಹಲೋ ಹಲೋ ಅಂತಾಳೆ ಇವಳು. ಆವಾಗ ಅವನು ಮಾತಾಡ್ತಾನೆ ಮತ್ತೆ. ಸೊ ಇನ್ನೇನಾರು ಕೇಳೋದಿತ್ತಾ ಅಂತೆಲ್ಲ ಹೇ ಕೇಳ್ತಾಳೆ. ಇಲ್ಲ ಇಲ್ಲ ಅಷ್ಟೇ ಅಂತಾನೆ. ಸರಿ ಆಯಿತು, ನನಗೆ ಅಂಗಡಿಗೆ ಟೈಮ್ ಆಗ್ತಾಯಿದೆ, ನಾನು ರೆಡಿಯಾಗಿ ಹೋಗಬೇಕು, ಸರಿ ಬಾಯ್ ಅಂತೇಳ್ಬಿಟ್ಟು ಇಟ್ಬಿಡ್ತಾಳೆ. ಇನ್ನು ಮತ್ತೆ ಈ ಕಡೆ ವಿಕ್ರಮ್ ವಿಕ್ರಮ್ ಲವ್ ಲೆಟ್ರೇನೋ ಬರೆದಾಯಿತು, ವೇದಾಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಇಲ್ಲಿ ದೇವ್ರ ಮುಂದೆ ಬಂದುಬಿಟ್ಟು, ದೇವರೇ ನನ್ನ ಅಮ್ಮ ಅಂತೂ ನನ್ನಿಂದ ದೂರ ಆಗಿದ್ದಾರೆ, ನನಗೆ ಇನ್ಮೇಲೆ ಯಾರೂ ಇಷ್ಟು ಪ್ರೀತಿ ಕೊಡಲ್ಲ, ಯಾರೂ ನನ್ನ ಚೆನ್ನಾಗಿ ನೋಡ್ಕೊಳ್ಳೋ, ನಂಗೆ ಪ್ರೀತಿ ಕೊಡೋರು ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಆ ಸಮಯದಲ್ಲಿ ನೀನು ನನಗೋಸ್ಕರ ಪ್ರೀತಿ ಕೊಡೋಕ್ಕೆ ಒಬ್ಬರನ್ನ ಕಳಿಸಿದ್ಯಾ. ಸೊ ನಾ ಇಷ್ಟು ದಿನ ನೀನೇನು ಕೇಳಿರಲಿಲ್ಲ, ಕೇಳಬೇಕು ಅಂತಲೂ ಅನಿಸಿರಲಿಲ್ಲ. ನನಗೆ ನಿನ್ನೆ ವೇದ ಒಂದು ಮಾತು ಹೇಳಿದ್ಲು, ಒಬ್ರಿಗೂ ಯಾರಾದರೂ ಒಬ್ಬರು ಮೀಟ್ ಆಗ್ತಾರೆ ಅಂದರೆ ಅದಕ್ಕೊಂದು ಅರ್ಥ ಇರುತ್ತೆ, ಕಾರಣ ಇರುತ್ತೆ. ಸುಮ್ಮ ಸುಮ್ಮನೆ ಯಾರೂ ಒಬ್ಬರು ಲೈಫಿಗೆ ಒಬ್ಬರು ಬರೋದಿಲ್ಲ, ಮೀಟ್ ಆಗೋದಿಲ್ಲ, ಭೇಟಿ ಆಗೋದಿಲ್ಲ ಅಂತ ಹೇಳ್ತಾಳೆ ಹೇಳ್ತಾಳೆ. ಅದು ಆಶ್ರಮದಲ್ಲಿ ಅದೇ ಅವನ ಮೈಂಡಲ್ಲಿ ಕುತ್ಕೊಂಡ್ಬಿಡುತ್ತೆ. ಸೊ ನಾನು ಇವತ್ತು ವೇದ ನನ್ನ ಲೈಫಲ್ಲಿ ಬರಬೇಕು, ಅವಳು ವೇದ ಇಲ್ಲ ಅಂದರೆ ನನಗಿರೋಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ಈ ಲೆಟ್ರ್ ಬರೆದಿದ್ದೀನಿ. ಈ ಲೆಟ್ರನ್ನ ಅವಳಿಗೆ ಕೊಡ್ತೀನಿ, ದಯವಿಟ್ಟು ನನ್ನ ಅವಳ ಪ್ರೀತಿ ಒಪ್ಕೊಳ್ಳೋಂಗೆ ಮಾಡು ದೇವರೇ. ಆದರೆ ಈಗ ಫ್ರೆಂಡ್ಶಿಪ್ ಆದರೆ ಇದೆ, ಮತ್ತು ನಾವು ದೂರ ಆಗೋ ಥರ ಸ್ ಇದು ಆಗಬಾರ್ದು ಅಂತೇಳ್ಬಿಟ್ಟು ದೇವ್ರ ಹತ್ರ ಬೇಡ್ಕೊತಿರ್ತಾನೆ, ಕೇಳ್ಕೊತಿರ್ತಾನೆ. ಇನ್ನು ಈ ಕಡೆ ವೇದ ಕೂಡ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ದೇವಸ್ ಇದಕ್ಕೆ ಅವಳ ಅಂಗಡಿಗೆ ಹೋಗ್ತಾಳೆ. ಅಂಗಡಿನ ಅಂಗಡಿ ಮುಂದೆ ಗಾಡಿ ನಿಲ್ಲಿಸಿರ್ತಾಳೆ. ನಿಲ್ಲಿಸ್ಬಿಟ್ಟು ಒಳಗಡೆ ಹೋಗಿ ಬಟ್ಟೆ ಬಗ್ಗೆ ಅದು ಇದು ಮಾತಾಡ್ತಿರ್ತಾರೆ ಇಬ್ಬರು. ಅವಳು ಇನ್ನೊಬ್ಬಳು ಮತ್ತು ಇನ್ನೊಬ್ಳು ಇದ್ದಾಳಲ್ಲ, ಅವಳು ಅಂಗಡೀಲಿ ಕೆಲಸ ಮಾಡೋ ಅವಳು ಇವರಿಬ್ಬರು ಮಾತಾಡ್ತಾ ಇರ್ತಾರೆ. ಆವಾಗ ರೌಡಿಗಳು ಬರ್ತಾರೆ, ಕೆಲವೊಂದಷ್ಟು ಜನ ರೌಡಿಗಳು, ಒಂದು ಮೂರು ನಾಲ್ಕು ಜನ ರೌಡಿಗಳು ಬರ್ತಾರೆ. ಬಂದುಬಿಟ್ಟು, ಏ ಮಗ ಇದು ಗಾಡಿ ಎಷ್ಟು ಚೆನ್ನಾಗಿದೆ ಅಲ್ವೇನೋ, ಇದ್ರ ಹುಡುಗಿ ಕೂಡ ಚೆನ್ನಾಗಿದೆ, ಈ ಥರ ಎಲ್ಲ ಮಾತಾಡ್ತಾರೆ. ಆಮೇಲೆ ಅವಳು ಬರ್ತಾಳೆ, ಹಲೋ ಇದು ಗಾಡಿ ನಂದು, ಇದ್ರ ಕೀ ಕೂಡ ಇಲ್ಲೇ ಇದೆ ಅಂತಾರೆ. ಹೌದು ಈ ಗಾಡಿ ನಂದು, ಈ ಕೀ ನಾನೇ ಬಿಟ್ಟೋಗಿದ್ದು, ಕೊಡಿ ಅಂತ ಹೇಳ್ತಾಳೆ ಅವಳು. ಇಲ್ಲ ನಾವು ಕೊಡೋದಿಲ್ಲ ಅಂತೆಲ್ಲ ಹೇಳ್ತಾರೆ. ಜಗಳ ಮಾಡ್ತಾರೆ ವೇದನ ಜೊತೆ ಅವ್ರ ರೌಡಿಗಳು. ಯಾರು ಕಳಿಸಿರೋದು ಗೊತ್ತಾ? ವಿಕ್ರಮ್. ಈ ಈ ಅಂಗಡಿ ಮೇಲೆ ಸಾಲ ಇದೆಯಲ್ಲ, ಎಷ್ಟು ದಿನ ಅಂತ ಹಿಂಗೆ ಇರ್ತೀಯ, ಕೊಡು, ಕೊಡೋವರೆಗೂ ನಾವು ಬಿಡೋದಿಲ್ಲ ಅಂತ ಹೇಳ್ತಾ. ಏನು ವಿಕ್ರಮ್ ಮೇಲೆ ಚಾಡಿ ಹೇಳ್ತಾ ಇದ್ದೀರಾ, ನಾನು ಕೇಳ್ತೀನಿ ಅಂತ ಅಂದ್ಕೊಂಡಿದ್ದೀರಾ, ಏನು ಸುಮ್ಮ ಸುಮ್ಮನೆ ಅವನ ಮೇಲೆ ಎತ್ತಾಕಕ್ಕೆ ನೋಡ್ತಾ ಇದ್ದೀರಾ ಅಂಥೇಳಿ ಅವ್ಳು ಬೈತಾಳೆ. ಆವಾಗ ಇವನು ತಿರುಗಿ ಬೀಳ್ತಾನೆ ಅವಳ ಮೇಲೆ, ವೇದನ ಮೇಲೆ ಕೈ ಹಾಕಿ ಅವಳ ವೇಲ್ ತೊಗೊಂಡು ಅವಳ ಗಾಡಿ ತೊಗೊಂಡು ನಿನಗೆ ಧೈ ಆ ಹುಡುಗಿ ಹೇಳ್ತಾಳೆ ಇನ್ನೊಬ್ಬಳು, ಏಯ್ ಅವ್ಳನ್ನ ಸುಮ್ಮನೆ ಬಿಡ್ರೋ, ಇಲ್ಲಾಂದ್ರೆ ವೇ ವಿಕ್ರಮ್ ಬಂದರೆ ನಿಮ್ಗೆ ಸುಮ್ಮನೆ ಬಿಡಲ್ಲ ಅಂತೆಲ್ಲ ಹೇಳ್ತಾಳೆ. ಯಾವ ವಿಕ್ರಮ್ ಗಂಡಸೇ ಆಗಿದ್ದರೆ ಅವನಿಗೆ ಬಂದುಬಿಟ್ಟು ಈ ವೇಲು ಈ ಗಾಡಿ ಎರಡು ತೊಗೊಂಡು ಹೋಗೋದಕ್ಕೆ ಹೇಳು ಅಂತ ಹೇಳ್ತಾಳೆ. ಈ ಇವನು ಇವಳು ಕೈ ಹಿಡಿದು ಹೀಗೆ ಎಲ್ಲ ಇದು ಮಾಡ್ತಾನೆ ಅವನು. ಅವಳಿಗೆ ಸಿಟ್ಟು ಬರುತ್ತೆ, ಹೊಡ್ಯಕ್ಕೆ ಹೋಗ್ತಾಳೆ, ಅವನು ತಡಿತಾನೆ ರೌಡಿ. ಸೊ ಈಗ ರೌಡಿ ಗ್ಯಾಂಗೆಲ್ಲ ಇವಳು ವೇದನ ಜೊತೆ ಜಗಳ ಮಾಡಿ ಬೈಕ್ ತೊಗೊಂಡು ಹೋಗೇ ಬಿಡ್ತಾರೆ. ಆಗ ಅದೇ ಸಮಯದಲ್ಲಿ ಇವಳು ಅಂಗಡೀಲಿ ಕೂತ್ಕೊಂಡು ಇವರಿಬ್ಬರು ಮಾತಾಡ್ತಿರ್ತಾರೆ. ಮಾತಾಡ್ತಿರ್ಬೇಕಾದ್ರೆ ಇಲ್ಲ ವೇದ ವಿಕ್ರಮ್ ಅಣ್ಣಂಗೆ ಹೇಳೋಣ ಅಂತ ಇವಳು, ಇಲ್ಲ ಹೇಳಬೇಡ, ಮತ್ತು ಹೇಳಿದರೆ ಅವನು ಇನ್ನೂ ಜೋ ಗಲಾಟೆ ಮಾಡ್ಕೊಂಬರ್ತಾನೆ, ನಾವೇ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡೋಣ ಅಂತ ಹೇಳ್ತಾಳೆ. ಆದರೆ ಇವಳು ಕೇಳೋದೇ ಇಲ್ಲ. ನೀನು ನಿನ್ನ ಕೆಲಸದಿಂದ ತೆಗೆದಾಕ್ತೀನಿ ಅಂತ ಹೇಳ್ತಾಳೆ. ತೆಗೆದಾಕಿದ್ರು ಪರವಾಗಿಲ್ಲ, ನಾನು ಹೇಳ್ತೀನಿ ಅಂತ. ಹಾಗೆ ಆ ಟೈಮ್ನಲ್ಲಿ ವಿಕ್ರಮ್ ಬರ್ತಾನೆ. ವೇದ ನಾನು ನಿನ್ನ ಜೊತೆ ಮಾತಾಡಬೇಕು ಬಾ ಅಂತಾನೆ. ಇಲ್ಲ ನನಗೆ ತುಂಬ ಕೆಲಸ ಇದೆ, ಬರೋಕ್ಕಾಗಲ್ಲ ಅಂತ ಹೇಳ್ತಾಳೆ ಅವಳು ಇದನ್ನು ಮುಚ್ಚಿಡೋದಕ್ಕೋಸ್ಕರ. ಮತ್ತು ಬಂದುಬಿಟ್ಟು ಇಲ್ಲ ಅದಕ್ಕಿಂತ ಮುಂಚೆ ಒಂದು ಇದೇನಾ ಹಿಂಗೆ ಏನಾಯಿತು ನಿನಗೆ, ಯಾಕೆ ಈ ಥರ ಸಪ್ಪೆ ಇದೆಯಾ ಅಂತ ಅವ್ನು ಕೇಳ್ತಾನೆ. ಆದರೂ ಅವಳು ಹೇಳೋದಿಲ್ಲ, ಏನಿಲ್ಲ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾಳೆ. ಆದರೆ ಆ ಹುಡುಗಿ ಹೇಳ್ತಾಳೆ, ಇಲ್ಲ ಅಣ್ಣ ಈ ಥರ ರೌಡಿಗಳು ಬಂದರು, ಅವಳು ವೇಲೆಲ್ಲ ಕಸ್ ಎತ್ಕೊಂಡು ಮತ್ತು ಅವಳು ಬೈಕೆಲ್ಲ ತೊಗೊಂಡು ಹೋದರು ಈ ಅಂತೆಲ್ಲ ಹೇಳ್ತಾಳೆ. ಅವನಿಗೆ ಸಿಟ್ಟು ಬರುತ್ತೆ, ಯಾರು ಏನಂತೆಲ್ಲ ಕೇಳ್ತಾರೆ, ಆಗಿರೋ ವಿಷಯ ಎಲ್ಲ ಹೇಳ್ತಾಳೆ ಅವಳು. ಇನ್ನು ಅವಳ ಕೈ ಹಿಡಿದು ಎಳ್ಕೊಂಡು ಹೋಗ್ತಾನೆ. ಎಳ್ಕೊಂಡು ಹೋಗಿ ರೌಡಿ ಎಳ್ಕೊಂಡು ಹೋಗ್ತಾನೆ. ನನ್ನ ಮೇಲೆ ನಿನಗೆ ನಂಬಿಕೆ ಇದ್ದರೆ ಇದಿದ್ದರೆ ಫ್ರೆಂಡ್ಶಿಪ್ ಮೇಲೆ ಇದಿದ್ದರೆ ಬಾ ಅಂತ. ಇವಳು ನನ್ನ ಫ್ರೆಂಡ್ ಚೆನ್ನಾಗಿರ್ಬೇಕು, ಅದಕ್ಕೋಸ್ಕರ ನಾನು ಇದು ಮಾ ಹೋಗೋದಿಲ್ಲ, ಮತ್ತು ನೀನು ರೌಡಿಸಮ್ಗೆ ಇಳಿಯೋದು ನಂಗೆ ಇಷ್ಟ ಇಲ್ಲ ಅಂತಾಳೆ. ನನ್ನ ನನ್ನ ಪ್ರಾಣ ಸ್ನೇಹಿತೆ ಚೆನ್ನಾಗಿರ್ಬೇಕು ಅಂದರೆ ನಾನು ಇದೆಲ್ಲ ಮಾಡಲೇಬೇಕು ಬಾ ಅಂತ ಅವಳು ಒತ್ತಾಯದಿಂದ ಎಳ್ಕೊಂಡು ಹೋಗ್ತಾನೆ. ಎಳ್ಕೊಂಡು ಹೋಗ್ತಾನೆ. ಇನ್ನು ಯಾರು ಹೇಳಿದ್ರು ಅವನು ಕೇಳೋದಿಲ್ಲ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಎಲ್ಲಿ ಪಕ್ಕ ರೌಡಿಗಳು ಏನಿದಾರಲ್ಲ ಅಲ್ಲಿ ನಿಲ್ಲಿಸ್ತಾನೆ. ಅವ್ರ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾನೆ, ಕೈಗೆ ಬಟ್ಟೆ ಕಟ್ಕೋತಾನೆ. ಇವು ಇವು ಕರೆಕ್ಟಾಗಿ ಅಲ್ಲಿಗೆ ಎಕ್ಸಾಕ್ಟಾಗಿ ಅಲ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡೋಗ್ಬಿಟ್ಟು ಅವನು ಎಲ್ಲ ಯಾರ್ಯಾರು ಬಂದಿದ್ರು ನೋಡು ಅವ್ರ ಜೊತೆ ಎಲ್ಲ ಫೈಟ್ ಆಗುತ್ತೆ ಫೈಟ್ ಆಗುತ್ತೆ.
ಸೊ ಎಲ್ರಿಗೂ ಹೊಡೆದಾಟ ಬಡ್ದಾಟ ಶುರು ಆಗುತ್ತೆ. ಎಲ್ರಿಗೂ ಚೆನ್ನಾಗಿ ಸ್ವಲ್ಪ ಕೈ ಕಾಲು ಮುರಿದು ಮೂಲೆ ಕೂರಿಸ್ತಾನೆ ಅವ್ರನ್ನೆಲ್ಲ. ಅಲ್ಲಿಗಂತೂ ಇವತ್ತಿನ ಸಂಚಿಕೆ ಇದೆ ಫ್ರೆಂಡ್ಸ್. ಇನ್ನು ನಾಳೆ ಕೂಡ ಇದೇ ಸ್ವಲ್ಪ ಕಂಟಿನ್ಯೂ ಆಗುತ್ತೆ, ಹೊಡೆಯೋದು ಬಡಿಯೋದು ಇದೆಲ್ಲ. ಮತ್ತು ಇವನೊಬ್ಬ ಹಿಂದೆ ಒಂದು ಬ್ಲ್ಯಾಕ್ ಡ್ರೆಸ್ ಅವನು ಚಾಕು ಚುಚ್ಚಕ್ಕೆ ಬರ್ತಾನೆ ವಿಕ್ರಮ್ಗೆ. ಅದೇ ಟೈಮಿಗೆ ಕರೆಕ್ಟಾಗಿ ವೇದ ಬಂದುಬಿಟ್ಟು ಹಿಡ್ಕೊತಾಳೆ. ಸೊ ಅವಳಿಗೆ ನೋವಾಗುತ್ತೆ. ನೋಡೋಣ ಫ್ರೆಂಡ್ಸ್ ನಾಳೆ ಏನಾಗುತ್ತೆ ಅಂತ. ಯಾಕಂದರೆ ಅಷ್ಟು ವಿಕ್ರಮ್ನ ಕಾಪಾಡೋದಕ್ಕೆ ವೇದ, ವೇದನ ಕಾಪಾಡೋದಕ್ಕೆ ವಿಕ್ರಮ್ ಬಂದು ಎಷ್ಟು ಸ್ವಲ್ಪ ಅದು ಇದು ಗಲಾಟೆ ಆಗುತ್ತೆ. ನೋಡೋಣ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದ್ಬಿಟ್ಟು. ನಾಳೆ ಹೊತ್ತು ಗುರುವಾರ, ಗುರುವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಫ್ರೆಂಡ್ಸ್. ಇವತ್ತಂತೂ ನೋಡಿ ವಿಕ್ರಮು ಪ್ರಪೋಸ್ ಮಾಡೋಕ್ಕಂತ ಬಂದು ಲೆಟ್ರ್ ಬರೆದು ದೇವ್ರ ಹತ್ರ ಕೇಳಿಕೊಂಡು ಬೇಡಿಕೊಂಡು ಇಲ್ಲಿ let propose ಮಾಡೋಕ್ಕಂತ ಬಂದುಬಿಟ್ಟು ಓದು ವೇದ ಓದು ಅಂತೆಲ್ಲ ಹೇಳಕ್ಕೆ ಹೇಳ್ತಾ ಇದ್ದ. ಅಷ್ಟೊತ್ತಿಗೆ ರೌಡಿಗಳೆಲ್ಲ ಬಂದು ಗಲಾಟೆ ಮಾಡಿದ್ರಲ್ಲ, ಸೊ ಆ ವಿಷಯ ಹೇಳಿದ್ಲು ಅವಳು. ಅಲ್ಲಿಗದು ಇದು ಲೆಟ್ರ್ ಅಲ್ಲೇ ಉಳಿದೋಯ್ತು. ಸೊ ಏನಾಗುತ್ತೆ ಏನು, ವಿಕ್ರಮ್ ಮತ್ತು ನಾಳೆ ಆದರೂ ಪ್ರಪೋಸ್ ಮಾಡ್ತಾನಾ ಅಥವಾ ನಾಳೆ ಏನಾಗುತ್ತೆ ನೋಡ್ಬೇಕು ಫ್ರೆಂಡ್ಸ್. ಇವತ್ತೇ ಚಾನ್ಸ್ ಸಿಕ್ಕಿತ್ತು ಪ್ರಪೋಸ್ ಮಾಡೋದಕ್ಕೆ. ಸೊ ಅದೇನು ಮಿಸ್ ಆಗುತ್ತಾ ಅಥವಾ ಪ್ರಪೋಸ್ ಲೆಟ್ರ್ ಆದರೂ ಅಟ್ಲೀಸ್ಟ್ ಅವ್ನು ಪ್ರಪೋಸ್ ಮಾಡಿಲ್ಲ ಅಂದರೆ ಆ ಲೆಟ್ರ್ ಆದರೂ ಕೊಟ್ಟು ಬರ್ತಾನ ನೋಡಬೇಕು ಫ್ರೆಂಡ್ಸ್. ನಿಮಗೆ ನಾನು ಹೇಳೋ ಇದು ಕತೆ ಟಿ ವಿಗೂ ಮುಂಚೆ ಹೇಳೋ ಕತೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನೀವು ಒಂದು ಲೈಕು ಶೇರು ಸಬ್ಸ್ಕ್ರೈಬಿಂದ ನಮಗೊಂದು ಎಂಕ್ರೇಜ್ಮೆಂಟ್ ಸಿಗುತ್ತೆ ಅಷ್ಟೇ. ಸೊ ಸದ್ಯಕ್ಕೆ ಅದರಿಂದ ಏನಿದಿಲ್ಲ. ನೀವು ಎಷ್ಟು ನನಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡ್ತೀರಾ ಅಷ್ಟು ನನಗೆ ಇನ್ನೂ ಚೆನ್ನಾಗಿ ಇನ್ನೂ ಚೆನ್ನಾಗಿ ವಿಡಿಯೋಸ್ ಹಾಕಬೇಕು, ಇನ್ನೂ ಬೆಸ್ಟ್ the best videos ಹಾಕಬೇಕು ನಮ್ಮ ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಅಂತ ನಮಗೂ ಅನಿಸುತ್ತೆ. ಸೊ ನಿಮ್ಮ ಒಂದು ಎನ್ಕರೇಜ್ಮೆಂಟ್, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳ್ತಾ ನಾಳೆ ಸಂಚಿಕೆ ಏನಾಗುತ್ತೆ ಅನ್ನೋದು ನಾಳೆ ನೋಡೋಣ friends. Thank you, bye bye.